ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಕಪ್ ಅಕ್ಕಿ ಹುಡಿ ಉಪಯೋಗಿಸ್ಕೊಂಡು ಈ ರೆಸಿಪಿ ಮಾಡ್ತಾ ಇದ್ದೀನಿ. ತುಂಬ ಸರಳವಾಗಿ ರುಚಿಯಾಗಿ ಬರುತ್ತೆ ಇದು. ನಿಮಗೆ ತುಂಬ ಸಮಯ ಕೂಡ ಸ್ಟೋರ್ ಮಾಡಿ ಕೂಡ ಇಡ್ಬೋದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತ ಎಲ್ಲ ನೋಡೋಣ. ನೋಡಿ, ಇದಕ್ಕೋಸ್ಕರ ಮೊದಲು ಮೂರು ಸಾಂಬಾರು ಈರುಳ್ಳಿ ತಗೊಂಡಿದ್ದೀನಿ. ಅದೇ ರೀತಿ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಹೆಸಳು, ಒಂದು ತುಂಡು ಶುಂಠಿ. ಇದನ್ನು ಈ ಜಜ್ಜುವ ಕಲ್ಲಲ್ಲಿ ಹಾಕ್ಬಿಟ್ಟು ಪೇಸ್ಟ್ ಮಾಡ್ತೀನಿ. ಮಿಕ್ಸಿ ಜಾರಲ್ಲೂ ಹಾಕ್ಕೋಬೋದು. ನೋಡಿ, ಈ ರೀತಿ ಬರಬೇಕು. ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ಒಂದು ಕಡಾಯಿ ಬಿಸಿ ಮಾಡಬೇಕು. ಕಡಾಯಿ ಬಿಸಿ ಮಾಡಿಬಿಟ್ಟು ಇದಕ್ಕೆ ನಾನಿಲ್ಲಿ ಒಂದು ಕಪ್ ಅಕ್ಕಿ ಹುಡಿ ತಗೊಂಡಿದ್ದೀನಿ. ಇದು ರೋಸ್ಟೆಡ್ ಅಲ್ಲ, ಆದ ಕಾರಣ ಇದನ್ನು ಸ್ವಲ್ಪ ಹುರಿತಾ ಇದ್ದೀನಿ. ನೀವು ರೋಸ್ಟೆಡ್ ತಗೊಂಡ್ರೆ ಹುರಿಬೇಕಾದ ಅವಶ್ಯಕತೆ ಇಲ್ಲ, ನೇರವಾಗಿ ನಮಗೆ ಉಪಯೋಗಿಸ್ಬೋದು. ಇದು ಹಸಿಯಾದ ಕಾರಣ ನಾನು ಇದನ್ನು ಸ್ವಲ್ಪ ಬಿಸಿ ಮಾಡಿ ಹುರಿತಾ ಇದ್ದೀನಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಈ ರೀತಿ ಚೆನ್ನಾಗಿ ಹುರಿಬೇಕು. ನೋಡಿ, ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಸಾಕು. ನಾನು ಇದನ್ನು ತೆಗೆದು ಬೇರೊಂದು ಪ್ಲೇಟಲ್ಲಿ ಹಾಕಿಡ್ತಾ ಇದ್ದೀನಿ. ಎಲ್ಲ ಕೂಡ ತೆಗೆದು ನೋಡಿ ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗಿ ಬರುತ್ತೆ ನೋಡಿ ನಾವು ಹುರಿಯುವಾಗ. ನೆಕ್ಸ್ಟ್ ಅದೇ ಕಡಾಯಿಗೆ ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಬಿಟ್ಟು ನಾವು ಆವಾಗ ಜಜ್ಜಿಬಿಟ್ಟಂತಹ ಮಸಾಲೆ ಇದೆಯಲ್ವ ಅದನ್ನು ಇದಕ್ಕೆ ಹಾಕೋಬೇಕು. ಅಂದರೆ ಸಾಂಬಾರು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ. ಇನ್ನು ಈ ತುಪ್ಪದಲ್ಲಿ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಹಸಿ ವಾಸನೆ ಎಲ್ಲ ಹೋಗಬೇಕು. ಇವಾಗೆಲ್ಲ ಕರೆಕ್ಟ್ ಆಗಿದೆ. ಇನ್ನು ಇದಕ್ಕೆ ನಾನು ಸೇರಿಸ್ತಾ ಇರೋದು ಒಂದು ಕಪ್ಪು ತೆಂಗಿನಕಾಯಿ ಹಾಲು. ಇದು ದಪ್ಪ ಹಾಲೇನಲ್ಲ, ಸ್ವಲ್ಪ ನೀರೆಲ್ಲ ಹಾಕ್ಬಿಟ್ಟು ಮಾಡಿರುವಂತಹ ಹಾಲು. ಇಲ್ಲಿ ತೆಂಗಿನಕಾಯಿ ಹಾಲೇ ಹಾಕ್ಬೇಕಂತ ಏನಿಲ್ಲ, ನಿಮಗೆ ಬೇಕಿದ್ರೆ ನೀರು ಕೂಡ ಉಪಯೋಗಿಸ್ಬೋದು, ತೊಂದರೆ ಏನಿಲ್ಲ. ತೆಂಗಿನಕಾಯಿ ಹಾಲು ಈಸಿಯಾಗಿ ಸಿಗುತ್ತೆ ಅಂದರೆ ನೀವು ತೆಂಗಿನಕಾಯಿ ಹಾಲು ಹಾಕೋಬೋದು, ಇಲ್ಲ ಅಂದರೆ ಕೇವಲ ನೀರು ಹಾಕಿ ಕೂಡ ಕುದಿಸ್ಬೋದು, ತೊಂದರೆ ಏನಿಲ್ಲ. ರುಚಿಗೆ ಸ ತಕ್ಕಷ್ಟು ಸ್ವಲ್ಪ ಉಪ್ಪು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಇದು ಚೆನ್ನಾಗಿ ಕುದಿ ಬರಬೇಕು. ಇದರ ಜೊತೆ ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ನಷ್ಟು ಕಪ್ಪು ಎಳ್ಳು ಕೂಡ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ ಇವಾಗ. ಈ ರೀತಿ ಕೈ ಆಡಿಸ್ತಾನೆ ಇರಿ, ಸಾಕು. ಇದು ಕರೆಕ್ಟ್ ಕುದಿ ಬಂದಿದೆ. ಇನ್ನು ಇದಕ್ಕೆ ನಾವು ಅವಾಗ ಹುರಿದಿಟ್ಟುಕೊಂಡಿರುವಂತಹ ಅಕ್ಕಿ ಹುಡಿ ಇದೆಯಲ್ವ ಅದನ್ನು ಇದಕ್ಕೆ ಹಾಕ್ಬಿಟ್ಟು ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು. ಲೋ ಫ್ಲೇಮ್ ಅಥವಾ ಮೀ ಲೋ ಸಣ್ಣ ಉರಿಯಲ್ಲಿ ಇಟ್ಕೊಂಡೆ ಇದನ್ನು ಮಾಡಬೇಕು. ನೋಡಿ, ಈ ರೀತಿ ಹಾಕಿದ ಕೂಡಲೇ ಅದು ಗಟ್ಟಿಯಾಗುತ್ತೆ. ನೀವು ಚೆನ್ನಾಗಿ ಸೌಟು ಉಪಯೋಗಿಸ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಹುಡಿ ಹುಡಿ ಆಗುವ ರೀತಿಯಲ್ಲಿ ಮಾಡಬೇಕಂದ್ರೆ ಆ ತೆಂಗಿನಕಾಯಿ ಹಾಲು ಎಲ್ಲ ಹುಡಿಗಳಿಗೂ ಕೂಡ ಎಳ್ಕೊ ಎಳ್ಕೊಳ್ಳುವ ರೀತಿಯಲ್ಲಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮಾಡ್ತಾ ಇದ್ದೀನಿ. ಕರೆಕ್ಟಾಗಿ ಸ್ವಲ್ಪ ಶಕ್ತಿ ಉಪಯೋಗಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ನೋಡಿ, ಫುಲ್ಲಾಗಿ ಮಿಕ್ಸ್ ಆಗಿದೆ, ಸಾಕು. ನಾನು ಸ್ಟವ್ ಆಫ್ ಮಾಡಿಬಿಟ್ಟು ನಾವಿಲ್ಲಿ ರೆಡಿ ಮಾಡಿಟ್ಟಿರೋ ಈ ಹಿಟ್ಟನ್ನು ಒಂದು ಪ್ಲೇಟಿಗೆ ಹಾಕಿಡ್ತಾ ಇದ್ದೀನಿ. ಅಂದರೆ ಇದನ್ನು ಇನ್ನೂ ಕೂಡ ನಾದ್ಕೋಬೇಕು ಕೈ ಉಪಯೋಗಿಸ್ಕೊಂಡು.
ನೋಡಿ, ಇವಾಗ ಬಟ್ಟಲೆಲ್ಲ ಹಾಕಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಆರಿದೆ. ಇನ್ನು ಇದನ್ನು ನಿಮಗೆ ಬೇಕಿದ್ರೆ ನೀರು ಸೇರಿಸ್ಬೋದು, ಬೇಡ ಅಂದರೆ ನೀರು ಸೇರಿಸೋದಿಕ್ಕೂ ಹೋಗಬೇಡಿ. ನಿಮಗೆ ಈ ರೀತಿ ಲಟ್ ನಾದೋದಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದ್ರೆ ಮಾತ್ರ ಸ್ವಲ್ಪ ನೀರು ಸ್ಪ್ರೆಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಹಾಕ್ತಾ ಇಲ್ಲ, ಇದು ಕರೆಕ್ಟ್ ಆಗಿದೆ. ಇನ್ನು ಕೈ ಉಪಯೋಗಿಸ್ಕೊಂಡು ಚೆನ್ನಾಗಿ ನಾದ್ಕೋಬೇಕು, ಒಳ್ಳೆ ಸಾಫ್ಟಾಗಿ ಬರಬೇಕು ಈ ಹಿಟ್ಟು. ಅಷ್ಟು ಹೊತ್ತು ಇದನ್ನು ನಾದ್ಕೋಬೇಕು ಈ ರೀತಿ. ನೋಡಿ, ಇವಾಗ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನೋಡಿ, ಒಳ್ಳೆ ಸಾಫ್ಟ್ ಸಾಫ್ಟ್ ಅಂದರೆ ಹೇಗಂದರೆ ನಾವು ಈ ಹಿಟ್ಟನ್ನು ಮುಟ್ಟುವಾಗ ಅದರಲ್ಲಿ ಸ್ವಲ್ಪನೂ ಗಂಟು ಗಂಟು ಕಟ್ಕೊಂಡಿರಬಾರ್ದು. ನೋಡಿ, ಈ ರೀತಿ ಸಾಫ್ಟ್ ಸ್ಮೂತ್ ಆಗಿರಬೇಕು ಹಿಟ್ಟು. ಈ ರೀತಿ ಇದ್ದರೆ ಸಾಕು. ಆಮೇಲೆ ಇದಕ್ಕೆ ಬೇಕಾಗಿರೋದು ಒಂದು ಮೊಟ್ಟೆ. ಮೊಟ್ಟೆ ತಿನ್ನದವರಾಗಿದ್ದರೆ ಸ್ಕಿಪ್ ಮಾಡಿ, ತೊಂದರೆ ಏನಿಲ್ಲ. ಟೇಸ್ಟಲ್ಲಿ ಸ್ವಲ್ಪ ಡಿಫ್ರೆಂಟ್ ಬರುತ್ತೆ ಅಂತೇಳಿ ಅಷ್ಟೇ. ನೋಡಿ, ಇದನ್ನು ಎಲ್ಲ ಕೂಡ ಹಾಕ್ತಾ ಇಲ್ಲ. ನೋಡಿ, ಒಂದು ಮಿಕ್ಸಿ ಒಂದು ಸಣ್ಣ ಬೌಲಿಗೆ ಹಾಕ್ಬಿಟ್ಟು ಇನ್ನು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಬಿಟ್ಟು ಪುನಃ ಇದನ್ನು ಹಿಟ್ಟನ್ನು ಸಾಫ್ಟಾಗಿ ಮಾಡಬೇಕು. ನೋಡಿ, ನಾನು ಇದರಿಂದ ಸ್ವಲ್ಪ ಒಂದು ಅರ್ಧ ಭಾಗದಷ್ಟು ಹಾಕ್ಕೊಂಡಿದ್ದೀನಿ. ಪುನಃ ಅದೇ ರೀತಿ ಕೈ ಉಪಯೋಗಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಅವುಗಳೇ ಸಾಫ್ಟಾಗಿ ಬರುತ್ತೆ ಹಿಟ್ಟು. ಈ ರೀತಿ ಮಾಡೋದ್ರಿಂದ ಒಳ್ಳೆ ಸಾಫ್ಟ್ ಮಾತ್ರ ಅಲ್ಲ, ಒಳ್ಳೆ ಉಬ್ಬಿ ಕೂಡ ಬರುತ್ತೆ. ನೋಡಿ, ಈ ರೀತಿ ಸಾಫ್ಟ್ ಆಗಿರುವಂಥ ಹಿಟ್ಟು ರೆಡಿ ಆಗಿದೆ. ನೆಕ್ಸ್ಟ್ ನಮಗೆ ಇದನ್ನು ಸಣ್ಣ ಸಣ್ಣ ಉಂಡೆ ಮಾಡಬೇಕು. ನೋಡಿ, ನಾನು ಈ ರೀತಿ ಸಣ್ಣ ಸಣ್ಣ ಉಂಡೆ ಮಾಡಿ, ನಿಮ್ಗೆ ಎಷ್ಟು ಸಣ್ಣಕ್ಕೆ ಬೇಕೋ ಆ ರೀತಿ ಮಾಡ್ಬೋದು, ಅದು ನಿಮ್ಮ ಚಾಯ್ಸು. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಒಂದೇ ಸೈಜ್ ಬರೋದಕ್ಕೋಸ್ಕರ ಒಂದು ಒಂದು ಟೀ ಸ್ಪೂನ್ನ ಒಂದು ಸ್ಪೂನ್ ತಗೊಂಡ್ಬಿಟ್ಟು ಅದರಲ್ಲಿ ಹಾಕ್ಬಿಟ್ಟು ಅವಾಗ ನೋಡಿ ಎಲ್ಲ ಕೂಡ ಇದೇ ಅಳತೆಯಲ್ಲಿ ತಗೊಂಡ್ರೆ ಎಲ್ಲ ಕೂಡ ಒಂದೇ ಸೈಜ್ಗೆ ಬರುತ್ತೆ. ಇದು ಈ ರೀತಿ ಬೇಕಿದ್ರೆ ಮಾತ್ರ ಮಾಡ್ಕೊಳ್ಳಿ, ಇಲ್ಲಾಂದರೆ ನೇರವಾಗಿ ತಗೊಂಡ್ಬಿಟ್ಟು ಮಾಡಿದರೆ ಸಾಕು. ನೆಕ್ಸ್ಟ್ ನೋಡಿ, ಈ ರೀತಿ ಮಾಡಿಬಿಟ್ಟು ಜಸ್ಟ್ ಒಂದು ಮಧ್ಯಭಾಗದಿಂದ ಪ್ರೆಸ್ ಮಾಡಬೇಕು ಈ ರೀತಿ ಲೈಟಾಗಿ. ನೋಡಿ, ಈ ರೀತಿ ಎಲ್ಲ ಕೂಡ ಇದೇ ರೀತಿ ರೆಡಿ ಮಾಡಬೇಕು. ನೋಡಿ, ಈ ರೀತಿ ತೆಗೆದ್ಬಿಟ್ಟು ಮಾಡುವಾಗ ಈಸಿ ಆಗುತ್ತೆ, ಮಾತ್ರ ಅಲ್ಲ ಎಲ್ಲ ಕೂಡ ಒಂದೇ ಸೈಜಿಗೆ ಬಂದ್ಬಿಡುತ್ತೆ. ನಿಮಗೆ ಬೇಕಿದ್ರೆ ಮಾತ್ರ ಮಾಡಿ, ಇಲ್ಲ ಅಂದರೆ ನೇರವಾಗಿ ತೆಗೆದ್ಬಿಟ್ಟು ಈ ರೀತಿ ಉಂಡೆ ಮಾಡಿಬಿಟ್ಟು ಜಸ್ಟ್ ಒಂದು ಪ್ರೆಸ್ ಕೊಟ್ಟರೆ ಸಾಕು. ನೋಡಿ, ಎಷ್ಟು ಸಣ್ಣ, ಇದಕ್ಕಿಂತಲೂ ಸಣ್ಣ ಉಂಡೆ ಬೇಕಿದ್ರೆ ಇದಕ್ಕಿಂತಲೂ ಸಣ್ಣ ಉಂಡೆ ಮಾಡ್ಬೋದು, ಅದು ನಿಮ್ಮ ಚಾಯ್ಸ್, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಬೋದು. ನೋಡಿ, ಎಲ್ಲ ಕೂಡ ರೆಡಿ ಆಗಿದೆ. ಇನ್ನು ಇದನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಎಣ್ಣೆಗೆ ಹಾಕುವಾಗ ಸ್ವಲ್ಪ ಕೇರ್ಫುಲ್ ಆಗಿರಿ, ಪಕ್ಕದಲ್ಲೇ ನಿಂತ್ಕೊಂಡು ಮಾಡಬೇಡಿ, ಯಾಕಂದರೆ ಕೆಲವೊಂದು ಸಲ ಅದು ಸಿಡಿಯೋ ಚಾನ್ಸ್ ಇರುತ್ತೆ. ಆದ ಕಾರಣ ಮಾತ್ರ, ಅಂದರೆ ಆ ಥರ ಇಲ್ಲ, ಜಾಸ್ತಿ ನೀರೆಲ್ಲ ಸೇರಿಸ್ಬಿಟ್ರೆ ಮಾತ್ರ ಆ ರೀತಿ ಆಗೋದು. ಆಮೇಲೆ ನಾವು ಸ್ವಲ್ಪ ಪ್ರೆಸ್ ಮಾಡಿದ ಕಾರಣ ಜಾಸ್ತಿ ಅದು, ಇಲ್ಲಾಂದರೆ ಕೆಲವೊಂದು ಸಲ ಚೆನ್ನಾಗಿ ಉಬ್ಬಿ ಬಂದು ಆ ರೀತಿನೂ ಆಗುತ್ತೆ. ಇದು ಸ್ವಲ್ಪ ನಾವು ಪ್ರೆಸ್ ಮಾಡಿದ ಕಾರಣ ಇದು ಕರೆಕ್ಟಾಗಿ ಸಿಗುತ್ತೆ, ತೊಂದರೆ ಏನಿಲ್ಲ. ಆದರೂ ಕೇರ್ಫುಲ್ ಆಗಿರಿ. ನೋಡಿ, ಇದನ್ನು ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು ಎರಡು ಬದಿ ಕೂಡ ಫ್ರೈ ಮಾಡಬೇಕು. ನೀಟಾಗಿ ಮಾಡಬೇಕು, ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು ಮಾಡಿಕೊಂಡೇ ಬಂದರೆ ಆಯಿತು. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇದನ್ನು ಫ್ರೈ ಮಾಡಬೇಕು, ಆಗಿದ್ರೆ ಮಾತ್ರ ನಮಗೆ ಗರಿ ಗರಿಯಾಗಿ ಸಿಗುತ್ತೆ, ಇಲ್ಲಾಂದರೆ ಸಾಫ್ಟ್ ಆಗಿರುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ.
ಎರಡು ಬದಿ ಕೂಡ ಇದು ಫ್ರೈ ಆಗಬೇಕು. ಒಂದು ಸಿಂಪಲ್ ಆಗಿ ಮಾಡುವಂಥ ಒಂದು ಸ್ನ್ಯಾಕ್ ನೋಡಿ, ಈ ರೀತಿ ಬರಬೇಕು. ಇಷ್ಟು ಫ್ರೈ ಆಗಬೇಕು. ಕರೆಕ್ಟಾಗಿ ಬಂದಿದೆ ಇದು. ಸಾಕು, ಇನ್ನು ನಮಗೆ ತೆಗಿಬಹುದು ನೋಡಿ, ಈ ರೀತಿ ಇರುತ್ತೆ. ಕೆಲವೊಂದು ಕರೆಕ್ಟಾಗಿ ಉಬ್ಬಿ ಕೂಡ ಬಂದಿದೆ ನೋಡಿ. ರುಚಿಯಾಗಿರುವಂಥ ಒಂದು ಅಕ್ಕಿ ಹುಡಿಯಲ್ಲಿ ಮಾಡಿರುವಂಥ ಒಂದು ಸ್ನ್ಯಾಕ್ ರೆಡಿಯಾಗಿ ನೋಡಿ, ಎಲ್ಲ ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ತುಂಬ ಗರಿ ಗರಿ ಆಗಿರುತ್ತೆ. ನಮಗೆ ಇದನ್ನು ಸ್ಟೋರ್ ಮಾಡಿ ಕೂಡ ಇಡ್ಬೋದು. ಸಿಂಪಲ್ ಆಗಿ ಮಾಡುವಂಥ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಕೂಡ ಫಾಲೋ ಮಾಡಿ. Okay, thank you.